ನಮಸ್ಕಾರ ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನಾವು ಸತ್ಯನಾರಾಯಣರವರು ಗೆದ್ದು ಮಂತ್ರಿಯಾಗಿದ್ದ ಅವಧಿಯಲ್ಲಿ ರೈತರ ಹೋರಾಟ ನಡೆದ ಸಂದರ್ಭವನ್ನು ನೋಡಿದ್ವಿ. ಮುಂದೆ ಏನಾಗುತ್ತೆ ಬನ್ನಿ ನೋಡೋಣ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದ ವಾಜಪೇಯಿ ಸರ್ಕಾರ ಅಣ್ಣಾ ಡಿಎಂಕೆ ಬೆಂಬಲ ವಾಪಸ್ ಪಡೆದಿದ್ದರಿಂದ ಕೇವಲ ಒಂದು ಮತದ ಅಂತರದಿಂದ ಬಹುಮತ ಕಳ್ಕೊಂಡು ಸರ್ಕಾರ ವಿಸರ್ಜನೆ ಆಗುತ್ತೆ. ಈ ಮೂಲಕ ಮತ್ತೊಮ್ಮೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಲೋಕಸಭೆಗೆ ಚುನಾವಣೆ ನಡೆಯುತ್ತೆ. ಹನ್ನೊಂದನೇ ವಿಧಾನಸಭಾ ಚುನಾವಣೆ ಸಹ ಇದರ ಒಟ್ಟಿಗೆ ನಡೆಸಲಾಗುತ್ತೆ. ಈ ಹೊತ್ತಿಗಾಗಲೇ ಜನತಾದಳವು ಜಾತ್ಯತೀತ ಜನತಾದಳ ಹಾಗೂ ಸಂಯುಕ್ತ ಜನತಾದಳ ಆಗಿ ಎರಡು ಭಾಗ ಆಗಿತ್ತು. ಈ ಚುನಾವಣೆಯಲ್ಲಿ Chitradurga ಲೋಕಸಭಾ ಕ್ಷೇತ್ರದಿಂದ ಮೂಡಲಗಿರಿಯಪ್ಪನವರು ಮತ್ತೊಮ್ಮೆ Congress ಪಕ್ಷದಿಂದಲೇ ಸ್ಪರ್ಧೆ ಮಾಡ್ತಾರೆ. ಆಗ ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಜನಪ್ರಿಯರಾಗಿದ್ದ ಶಶಿಕುಮಾರ್ ಅವರು ಜೆಡಿಯು ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ. Jds ಪಕ್ಷದಿಂದ ಟಿ ಜೆ ಮರಿಯಪ್ಪ ಸ್ಪರ್ಧೆ ಮಾಡಿರ್ತಾರೆ. ಜಿದ್ದಾಜಿದ್ದಿನ ಹೋರಾಟದಲ್ಲಿ ಕೊನೆಗೆ ಶಶಿಕುಮಾರ್ ಗೆದ್ದು ಮೂಡಲಗಿರಿಯಪ್ಪನವರು ಎರಡನೇ ಸ್ಥಾನ ಪಡ್ಕೋತಾರೆ. ಇತ್ತ ವಿಧಾನಸಭೆಯಲ್ಲಿ Sira ಕ್ಷೇತ್ರದಿಂದ ಹನುಮಾನ್ ಮೋಟಾರ್ಸ್ ಹಾಗೂ ಹನುಮಾನ್ ಪೆಟ್ರೋಲ್ ಬಂಕ್ನ ಮಾಲೀಕರಾಗಿದ್ದ ಪಿ ಎಂ ರಂಗನಾಥಪ್ಪನವರು Congress ಪಕ್ಷದಿಂದ ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾರೆ. ಹಾಲಿ ಶಾಸಕರಾಗಿದ್ದ ಬಿ ಸತ್ಯನಾರಾಯಣರವರು ಜನತಾದಳ ಇಬ್ಬಾಗ ಆದಾಗ ದೇವೇಗೌಡರ Jds ಪಕ್ಷ ಸೇರಿ ಜೆಡಿಎಸ್ನಿಂದಲೇ ಸ್ಪರ್ಧೆ ಮಾಡ್ತಾರೆ. ಪಕ್ಷೇತರ ಅಭ್ಯರ್ಥಿಗಳಾಗಿ ಎಸ್ ಕೆ ದಾಸಪ್ಪ ಹಾಗೂ ಬಿ ಕೆ ಬಡೀರಣ್ಣರವರು ಸ್ಪರ್ಧೆ ಮಾಡ್ತಾರೆ. ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದರೂ ಸಹ ಸಾವಿರದ ಒಂಬೈನೂರ ತೊಂಬತ್ತೆಂಟರ ರೈತ ಹೋರಾಟದ ಕಪ್ಪು ಚುಕ್ಕಿ ಅಂಟಿದ್ದರಿಂದ ಸತ್ಯನಾರಾಯಣರವರು ಸೋತು ಕೇವಲ ಹದಿನೇಳು ಪರ್ಸೆಂಟ್ ಮತ ಪಡ್ಕೊಳ್ತಾರೆ. ಪಿ ಎಂ ರಂಗನಾಥಪ್ಪನವರು ನಲವತ್ತೆರಡು ಸಾವಿರದ ಇನ್ನೂರ ಅರವತ್ತ್ಮೂರು ಮತ ಪಡೆದು ಭರ್ಜರಿ ಗೆಲುವನ್ನು ಪಡೀತಾರೆ. ಇದೇ ಚುನಾವಣೆಯಲ್ಲಿ ಕಳ್ಳಂಬೆಳ್ಳ ಕ್ಷೇತ್ರದಿಂದ ಜಯಚಂದ್ರರವರು Congress ನಿಂದ ಸ್ಪರ್ಧೆ ಮಾಡ್ತಾರೆ. ಜನತಾದಳದ ಗಂಗಣ್ಣನವರಿಗೆ ಎಪ್ಪತ್ತು ವರ್ಷ ದಾಟಿದ್ದರಿಂದ ಅವರು ಸ್ಪರ್ಧೆ ಮಾಡೋದಿಲ್ಲ. ಅವರ ಮಗ ಬಿ ಜಿ ಗೋಪಾಲಕೃಷ್ಣರವರು ಜೆಡಿಯು ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ. Jds ಪಕ್ಷದಿಂದ ಕೆ ಎಲ್ ಮಹಾದೇವಪ್ಪನವರು ಸ್ಪರ್ಧೆ ಮಾಡಿದ್ರೆ BJP ಯಿಂದ ಕೆ ಎಸ್ ಕಿರಣ್ ಕುಮಾರ್ ಅವರು ಸ್ಪರ್ಧೆ ಮಾಡ್ತಾರೆ. Congress ಹಾಗೂ BJP ಪಕ್ಷಕ್ಕೆ ನಡೆದ ಪೈಪೋಟಿಯಲ್ಲಿ ಕೊನೆಗೆ ಜಯಚಂದ್ರರವರು ಗೆದ್ದು ಮತ್ತೊಮ್ಮೆ ಶಾಸಕರಾಗ್ತಾರೆ. ಈ ಚುನಾವಣೆಯಲ್ಲಿ ನೂರ ಮೂವತ್ತೆರಡು ಸ್ಥಾನ ಪಡೆದ Congress ಸರ್ಕಾರ ರಚಿಸಿ ಎಸ್ ಎಂ ಕೃಷ್ಣ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಅವರ ಸರ್ಕಾರದಲ್ಲಿ ಕಳ್ಳಂಬೆಳ್ಳ ಶಾಸಕರಾಗಿದ್ದ ಟಿ ಬಿ ಜಯಚಂದ್ರರವರು ಕೃಷಿ ಸಚಿವರಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾರೆ. ಪಿ ಎಂ ರಂಗನಾಥಪ್ಪನವರು ತಮ್ಮ ಅವಧಿಯಲ್ಲಿ ಸಿರಾದ ಶಿವಾಜಿನಗರದಲ್ಲಿ ಜನಸಾಮಾನ್ಯರಿಗೆ ನಿವೇಶನ ವಿತರಣೆ ಹಾಗೂ ಕ್ಷೇತ್ರದಾದ್ಯಂತ ನವಗ್ರಾಮಗಳ ನಿರ್ಮಾಣ ಮಾಡ್ತಾರೆ. ಇವರ ಕಾಲದಲ್ಲಿ ದಟ್ಟ ಬರಗಾಲ ಆವರಿಸಿದ್ದರಿಂದ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ಕೊಡೋಕಾಗಲಿಲ್ಲ. ಬರ ಪರಿಹಾರದ ಕೆಲಸಗಳಲ್ಲಿಯೇ ಇವರ ಅವಧಿ ಮುಗ್ದೋಗುತ್ತೆ. ಇತ್ತ ಕಳ್ಳಂಬೆಳ್ಳ ಕ್ಷೇತ್ರದ ದೊಡ್ಡ ಅಗ್ರಹಾರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಿರ್ಮಾಣ ಮಾಡಿದ್ದು, ಕಳ್ಳಂಬೆಳ್ಳದಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದ್ದು, ಮಂಗನಹಳ್ಳಿಯಲ್ಲಿ ಹೊಸ ಕೆರೆ ನಿರ್ಮಾಣ ಮಾಡಿದ್ದು, ರೈತ ಸಂಪರ್ಕ ಕೇಂದ್ರಗಳ ಸ್ಥಾಪನೆ ಮಾಡಿದ್ದು, ಕಳ್ಳಂಬೆಳ್ಳ ಕೆರೆ ಅಭಿವೃದ್ಧಿ ಮಾಡಿದ್ದು ಜಯಚಂದ್ರ ಕಾಲದ ಪ್ರಮುಖ ಕೆಲಸಗಳು. ಜೊತೆಗೆ ಕೆರೆಗಳೆಲ್ಲ ಒಣಗಿ ಹೋಗಿ ಕುಡಿಯುವ ನೀರಿಗಾಗಿ ಪರದಾಡುತ್ತಿದ್ದ Sira ತಾಲೂಕಿಗೆ ಹಾಸನ ಜಿಲ್ಲೆಯ ಹೇಮಾವತಿ ನದಿಯ ನೀರನ್ನು ಹರಿಸಲು ಪ್ರಯತ್ನ ಪಡ್ತಾರೆ. ಆದರೆ ಅದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಕಾನೂನಿನಲ್ಲೇ ಹಲವು ತೊಡಕುಗಳು ಇದ್ವು. ಆದರೂ ಎಸ್ ಎಂ ಕೃಷ್ಣ ಸರ್ಕಾರದಲ್ಲಿ ಕೃಷಿ ಮಂತ್ರಿ ಆದಾಗ ತಮ್ಮ ಪ್ರಭಾವ ಬಳಸಿ ರಾಜ್ಯಕ್ಕೆ ಹೊಸ ಜಲನೀತಿಯನ್ನು ಜಾರಿಗೆ ತಂದು ಹೇಮಾವತಿ ನೀರು ಹರಿಸಲು ಮಂಜೂರಾತಿ ಸಹ ಮಾಡಿಸ್ಕೊಳ್ತಾರೆ. ಆದರೆ ಆಗ ತೀವ್ರ ಬರಗಾಲ ಇದ್ದಿದ್ದರಿಂದ ಮಳೆ ಇಲ್ಲದೆ ಹೇಮಾವತಿ ನದಿಯಲ್ಲೇ ನೀರು ಇರಲಿಲ್ಲ. ಹಾಗಾಗಿ ನೀರು ಮಂಜೂರಾಗಿದ್ದರೂ ಸಹ ಹರಿಸಲು ಸಾಧ್ಯ ಆಗಿರಲಿಲ್ಲ. ನೀರು ಬರುವ ಹೊತ್ತಿಗೆ ಜಯಚಂದ್ರ ಸುಳ್ಳು ಆಶ್ವಾಸನೆ ಕೊಟ್ಟರು ಎಂಬ ಅಪಪ್ರಚಾರದಿಂದ ಸೋತು ಮನೆಯಲ್ಲಿದ್ದರು. ಎಸ್ ಎಂ ಕೃಷ್ಣ ಸರ್ಕಾರ ಕೂಡ ಅಧಿಕಾರ ಕಳ್ಕೊಂಡಿತ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ಲೋಕಸಭೆ ಹಾಗೂ ವಿಧಾನಸಭೆಗೆ ಒಟ್ಟಿಗೆ ಚುನಾವಣೆ ನಡೆಯುತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಮೂಡಲಗಿರಿಯಪ್ಪನವರಿಗೆ ಆಡಳಿತ ವಿರೋಧಿ ಅಲೆ ಇದ್ದಿದ್ದರಿಂದ ಹೊಸ ಅಭ್ಯರ್ಥಿಯನ್ನು ಹುಡುಕುತ್ತಿದ್ದ Congress ಒಡಿಶಾ ರಾಜ್ಯದ ಹೈಕೋರ್ಟ್ನಲ್ಲಿ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದ Chitradurga ದವರೇ ಆಗಿದ್ದ ಎನ್ ವೈ ಹನುಮಂತಪ್ಪನವರನ್ನು ಕಣಕ್ಕಿಳಿಸುತ್ತೆ. Congress ಟಿಕೆಟ್ ಕೈ ತಪ್ಪಿದ್ದರಿಂದ ಮೂಡಲಗಿರಿಯಪ್ಪನವರು BJP ಪಕ್ಷ ಸೇರಿ BJP ಪಕ್ಷದ ಟಿಕೆಟ್ ಪಡೆದು ಸ್ಪರ್ಧೆ ಮಾಡ್ತಾರೆ. ಪಿ ಕೋದಂಡರಾಮಯ್ಯನವರು Jds ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ. ಕೊನೆಗೆ Congress ಪಕ್ಷದ ಹನುಮಂತಪ್ಪನವರು ಗೆದ್ದು ಸಂಸದರಾಗ್ತಾರೆ. ಕೋದಂಡರಾಮಯ್ಯನವರು ಎರಡನೇ ಸ್ಥಾನ ಪಡ್ಕೋತಾರೆ. ಚುನಾವಣೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ Congress ಪಕ್ಷ ಸರ್ಕಾರ ರಚಿಸಿ ಮನಮೋಹನ್ ಸಿಂಗ್ ದೇಶದ ಪ್ರಧಾನಿ ಆಗ್ತಾರೆ. ಇತ್ತ ವಿಧಾನಸಭೆಯ ಚುನಾವಣೆಯಲ್ಲಿ Sira ಕ್ಷೇತ್ರದ ಹಾಲಿ ಶಾಸಕರಾಗಿದ್ದ ಪಿ ಎಂ ರಂಗನಾಥ್ರವರ ಪುತ್ರ ಪಿ ಆರ್ ರಮೇಶ್ ರವರು ಜನತಾ ಪಕ್ಷದಿಂದ ಸ್ಪರ್ಧಿಸುವ ಸೂಚನೆ ಸಿಕ್ಕಿದ್ದರಿಂದ Congress ಪಕ್ಷ ರಂಗನಾಥ್ರವರಿಗೆ ಟಿಕೆಟ್ ನೀಡದೆ ಭುವನಹಳ್ಳಿಯ ಶ್ರೀನಿವಾಸರವರಿಗೆ ಟಿಕೆಟ್ ಘೋಷಣೆ ಮಾಡುತ್ತೆ. Jds ಪಕ್ಷದಿಂದಲೂ ಭುವನಹಳ್ಳಿಯವರೇ ಆದ ಬಿ ಸತ್ಯನಾರಾಯಣರವರು ಸ್ಪರ್ಧೆ ಮಾಡ್ತಾರೆ. BJP ಪಕ್ಷದಿಂದ ಬಡೀರಣ್ಣ ಹಾಗೂ ಪಕ್ಷೇತರರಾಗಿ ಎಸ್ ಕೆ ಸಿದ್ದಣ್ಣ ಸ್ಪರ್ಧೆ ಮಾಡ್ತಾರೆ. ಬಿ ಸತ್ಯನಾರಾಯಣರವರು ಎರಡನೇ ಸಲ ಗೆದ್ದು ಶಾಸಕರಾಗ್ತಾರೆ. ಭುವನಹಳ್ಳಿಯ ಶ್ರೀನಿವಾಸ್ ಎರಡನೇ ಸ್ಥಾನ ಪಡ್ಕೋತಾರೆ. ಇತ್ತ ಕಳ್ಳಂಬೆಳ್ಳ ಕ್ಷೇತ್ರದಲ್ಲಿ Congress ನಿಂದ ಮತ್ತೆ ಜಯಚಂದ್ರರವರೇ ಸ್ಪರ್ಧೆ ಮಾಡ್ತಾರೆ. Jds ನಿಂದ ಮಹಾದೇವಪ್ಪ ಸ್ಪರ್ಧೆ ಮಾಡಿದ್ರೆ BJP ಯಿಂದ ಕೆ ಎಸ್ ಕಿರಣ್ ಕುಮಾರ್ ನಿಲ್ತಾರೆ. ಮಂತ್ರಿಯಾಗಿದ್ದ ಜಯಚಂದ್ರರವರು ಕ್ಷೇತ್ರದ ಜನರಿಗೆ ಸ್ಪಂದಿಸಲಿಲ್ಲ. ಹೇಮಾವತಿ ನೀರು ಹರಿಸುತ್ತೇನೆ ಎಂದು ಭರವಸೆ ನೀಡಿದ್ದರೂ ಸಹ ನೀರು ಬರಲಿಲ್ಲ. ಜಯಚಂದ್ರ ಸುಳ್ಳು ಆಶ್ವಾಸನೆ ಕೊಟ್ಟರು ಎಂಬ ಅಭಿಪ್ರಾಯಪಟ್ಟ ಮತದಾರರು ಹಲವು ಬಾರಿ ಸೋತಿದ್ದ ಕಿರಣ್ ಕುಮಾರ್ ಅವರನ್ನು ಗೆಲ್ಲಿಸ್ತಾರೆ. ಜಯಚಂದ್ರ ಎರಡನೇ ಸ್ಥಾನ ಪಡ್ಕೋತಾರೆ. ಚುನಾವಣೆಯ ನಂತರ Sira ತಾಲೂಕಿಗೆ ಹೇಮಾವತಿ ನೀರು ಹರಿದು ಬರುತ್ತೆ. ಅಂದಿನಿಂದ ಇಂದಿನವರೆಗೂ ಹೇಮಾವತಿಯ ನೀರು ತಾಲೂಕಿನ ಜನರ ದಾಹ ತೀರಿಸ್ತಾ ಬಂದಿದೆ. ನೀರು ಹರಿಯಲು ಕಾರಣಕರ್ತರಾದ ಜಯಚಂದ್ರರವರು ಜಲಚಂದ್ರ ಅಂತಲೇ ಖ್ಯಾತಿ ಪಡ್ಕೊಳ್ತಾರೆ. ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡ Congress ಹಾಗೂ Jds ಸರ್ಕಾರ ರಚಿಸಿ ಧರಮ್ ಸಿಂಗ್ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಧರಮ್ ಸಿಂಗ್ ಸರ್ಕಾರದಲ್ಲಿ Sira ಶಾಸಕರಾಗಿದ್ದ ಬಿ ಸತ್ಯನಾರಾಯಣರವರು ಗ್ರಾಮೀಣ ನೀರು ಸರಬರಾಜು, ನೈರ್ಮಲ್ಯ ಹಾಗೂ ಗ್ರಾಮೀಣಾಭಿವೃದ್ಧಿ ಇಂಜಿನಿಯರಿಂಗ್ ಇಲಾಖೆಯ ರಾಜ್ಯ ಮಂತ್ರಿ ಆಗ್ತಾರೆ. ಈ ಸಮಯದಲ್ಲಿ ಎಂಬತ್ತು ವರ್ಷ ಹಳೆಯ ಪುಟ್ಟಮ್ಮನ ಛತ್ರದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದ ಪುರಸಭೆಗೆ ಹೊಸ ಕಟ್ಟಡ ನಿರ್ಮಾಣಕ್ಕೆ ಚಾಲನೆ ಕೊಡ್ತಾರೆ. ಮುಂದೆ ಎಚ್ ಡಿ ಕುಮಾರಸ್ವಾಮಿ ಅವರು ತಂದೆ ದೇವೇಗೌಡರನ್ನೇ ಎದುರು ಹಾಕಿಕೊಂಡು ತಮ್ಮದೇ ಪಕ್ಷದ ಶಾಸಕರನ್ನು ಹೈಜಾಕ್ ಮಾಡಿ ಮೈತ್ರಿ ಸರ್ಕಾರದ ಪತನಕ್ಕೆ ಕಾರಣರಾಗ್ತಾರೆ. ಧರಮ್ ಸಿಂಗ್ ಬಹುಮತ ಕಳ್ಕೊಂಡು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. BJP ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡ H D Kumaraswamy twenty twenty ಸರ್ಕಾರ ರಚನೆ ಮಾಡ್ತಾರೆ. ಆಗ ಪಟ್ಟನಾಯಕನಹಳ್ಳಿ ಸ್ವಾಮೀಜಿಯ ಜೊತೆ ಮದಲೂರು ಕೆರೆಗೆ ನೀರನ್ನು ಹರಿಸುವ ವಿಚಾರದಲ್ಲಿ ವಿವಾದವಾಗಿ ಸತ್ಯನಾರಾಯಣರವರಿಗೆ ಮಂತ್ರಿ ಸ್ಥಾನ ಕೈತಪ್ಪುತ್ತೆ. ಅವರ ಬದಲಿಗೆ ಜಿಲ್ಲೆಯ ಕೊರಟಗೆರೆಯ ಚನ್ನಿಗಪ್ಪನವರು ಮಂತ್ರಿ ಆಗ್ತಾರೆ. ಈ ಸಮಯಕ್ಕೆ Sira ನಗರದ ಜನಸಂಖ್ಯೆ ಐವತ್ತು ಸಾವಿರ ದಾಟಿದ್ದರಿಂದ ಪುರಸಭೆಯಿಂದ ಬದಲಾಗಿ ನಗರಸಭೆ ಆಗುತ್ತೆ. ಪುರಸಭೆಗಾಗಿ ಕಟ್ಟಿದ ಕಟ್ಟಡ ನಗರಸಭೆಯ ಕಟ್ಟಡವಾಗಿ ಉದ್ಘಾಟನೆ ಆಗುತ್ತೆ. ಆಗ ಮುಖ್ಯಮಂತ್ರಿಯಾಗಿದ್ದ ಎಚ್ ಡಿ ಕುಮಾರಸ್ವಾಮಿರವರು ಬಂದು ಈ ಕಟ್ಟಡದ ಉದ್ಘಾಟನೆ ಮಾಡ್ತಾರೆ. ಇತ್ತ ಕಳ್ಳಂಬೆಳ್ಳದಲ್ಲಿ ಗೆದ್ದಿದ್ದ ಕಿರಣ್ ಕುಮಾರ್ ಅವರು ಬುಕ್ಕಾಪಟ್ಟಣ ಹಾಗೂ ಹುಯಿಲ್ದೊರೆಗಳಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಸ್ಥಾಪನೆ ಮಾಡ್ತಾರೆ. ಮುಂದೆ ಕಳ್ಳಂಬೆಳ್ಳ ಕ್ಷೇತ್ರದವರಾದ ಜಯಚಂದ್ರರವರು Sira ಕ್ಷೇತ್ರದ ಕಡೆ ಮುಖ ಮಾಡಿದ್ದು ಹೇಗೆ, ಕಳ್ಳಂಬೆಳ್ಳ ಕ್ಷೇತ್ರ ಬಿಟ್ಟಿದ್ದು ಯಾಕೆ, ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.